ರಾಜಕೀಯ ಅಸ್ಥಿರತೆ ಉಂಟಾಗಿರುವ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸೆ ಮತ್ತು ದೌರ್ಜನ್ಯಗಳನ್ನು ಖಂಡಿಸಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಹಿಂದೂ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಚಿಕ್ಕಮಗಳೂರು ಜಿಲ್ಲೆಯ ಹನುಮಂತಪ್ಪ ವೃತ್ತ, ಆಜಾದ್ ಪಾರ್ಕ್ ಹಾಗೂ ಎಐಟಿ ಸರ್ಕಲ್ಗಳಲ್ಲಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಮಾನವ ಸರಪಳಿ ರಚಿಸಿ ಹಿಂದೂಗಳ ರಕ್ಷಣೆಗೆ ಮುಂದಾಗುವಂತೆ ಭಾರತ ಸರ್ಕಾರವನ್ನು ಒತ್ತಾಯಿಸಿದರು.
ನಡೆದಂಥ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಸರ್ಕಾರದ ಏನು ಹೋರಾಟ ನಡೀತಾ ಇತ್ತು, ಯುದ್ಧ ನಡೀತಾ ಇತ್ತು.
ಈ ವೇಳೆ ಹಿಂದೂ ಹಿತರಕ್ಷಣಾ ಸಮಿತಿ ಮುಖ್ಯಸ್ಥ ಡಾಕ್ಟರ್ ನರೇಂದ್ರ, ಬಾಂಗ್ಲಾದಲ್ಲಿ ಹಿಂದೂ ಅಲ್ಪಸಂಖ್ಯಾತರು ಮತ್ತು ಅವರ ಆಸ್ತಿಪಾಸ್ತಿಗಳ ಮೇಲೆ ನಡೆಯುತ್ತಿರುವ ದಾಳಿ ಮತ್ತು ದೌರ್ಜನ್ಯಗಳು ಖಂಡನೀಯ.
ಆ ಸಂದರ್ಭದಲ್ಲಿ ಗಾಜಾಪಟ್ಟಿನಲ್ಲಿ ಪ್ಯಾಲೆಸ್ತೈನಿಯರಿಗೆ ತೊಂದರೆ ಮುಸಲ್ಮಾನರು ಅದರ ಪರವಾಗಿ ನಿಂತಿದ್ರು, ತುಂಬ ಹೋರಾಟ ಮಾಡಿದ್ರು.
ಸರ್ಕಾರ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕು ಎಂದು ಮನವಿ ಮಾಡಿದರು.
ನಾವು ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳೋರು ಎಲ್ಲರೂ ಅದ್ರ ಪರವಾಗಿ ನಿಂತಿದ್ರು. ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಇವತ್ತು? ಅವರೆಲ್ಲರನ್ನೂ ಎಚ್ಚರಿಸ್ತಾ ಇದ್ದೀವಿ. ಅವರು ಈ ಒಂದು ಹಿಂದೂ ಸಮಾಜಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಬೇಕು, ಅದೇ ರೀತಿ ಪ್ರತಿಭಟಿಸಬೇಕು, ಅವರೆಲ್ಲರೂ ಬೀದಿಗೆ ಬರಬೇಕು ಅಂತ ಒಂದು ಕರೆಯನ್ನು ಕೊಡ್ತಾ.
5-6 ವರ್ಷಗಳ ಹಿಂದೆಯೇ ಕೂಡ ಈ ರೀತಿ ಪ್ಲಾನ್ ಮಾಡಿ ಅಲ್ಲಿ ಕೇವಲ ಮೀಸಲಾತಿ ದತ್ತಿನ ಹೋರಾಟವನ್ನು ಹಿಂದೂಗಳು ಮಾರಣಹೋಮ ಮಾಡುವ ಮೂಲಕ ಹಿಂದೂ ಹೆಣ್ಣುಮಕ್ಕಳ ಅತ್ಯಾಚಾರ, ಕೊಲೆ ಮತ್ತು ಹಿಂದೂ ಮಠ ಮಂದಿರಗಳನ್ನು ಇವತ್ತು ಹೊಡೆದಾಕ್ತಾ ಇದ್ದಾರೆ.
ಮತ್ತೋರ್ವ ಹಿಂದೂ ಕಾರ್ಯಕರ್ತ ರಂಗನಾಥ್, ಅಶಾಂತಿಯಿಂದ ಕೂಡಿರುವ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದಾಳಿಯಿಂದ ಹಿಂದೂಗಳು ಧೃತಿಗೆಡಬಾರದು ಎಂದು ತಿಳಿಸಿದರು.
ಲಕ್ಷಾಂತರ ಹಿಂದೂಗಳನ್ನು ಇವತ್ತು ಅವರು ಗಡಿಯಿಂದ ಹೊರಗೆ ಕಳಿಸ್ತಾ ಇದ್ದಾರೆ. ಮತ್ತು ಲಕ್ಷಾಂತರ ಹಿಂದೂಗಳು ಇವತ್ತು ಭಾರತದ ಗಡಿಯಲ್ಲಿ ಬಂದು ಭಾರತಕ್ಕೆ ಸಹಾಯವನ್ನು ಬೇಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು, ಅದಕ್ಕೆ ಭಾರತ ಸರ್ಕಾರ ಕ್ರಮಗೊಳ್ಳಬೇಕು ಅಂತ ನಾವು ಈ ಮೂಲಕ ಭಾರತ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ.
ಕರಾವಳಿ ಜಿಲ್ಲೆಯ ಉಡುಪಿಯಲ್ಲೂ ಹಿಂದೂ ಸಂಘಟನೆಗಳ ಮೇಲಿನ ದೌರ್ಜನ್ಯ ಖಂಡಿಸಿ ವಿವಿಧ ಹಿಂದೂ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಈ ವೇಳೆ ಶಾಸಕ ಯಶ್ಪಾಲ್ ಸುವರ್ಣ, ಬಿಜೆಪಿ ಜಿಲ್ಲಾಧ್ಯಕ್ಷ ಗುರ್ಮೇಶ್ ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು. ನಗರದ ಮುಖ್ಯ ವೃತ್ತಗಳಲ್ಲಿ ಮಾನವ ಸರಪಳಿ ನಡೆಸಿ ಭಿತ್ತಿಪತ್ರಗಳನ್ನು ಕಾರ್ಯಕರ್ತರು ಪ್ರದರ್ಶಿಸಿದರು. ಚಿತ್ರದುರ್ಗ ನಗರದಲ್ಲೂ ವಿವಿಧ ಹಿಂದೂ ಸಂಘಟನೆಗಳು ಮಾನವ ಸರಪಳಿ ರಚಿಸಿ ಬಾಂಗ್ಲಾದಲ್ಲಿ ಹಿಂದೂಗಳ ರಕ್ಷಣೆಗೆ ಬರಬೇಕು ಎಂದು ಭಾರತ ಸರ್ಕಾರವನ್ನು ಒತ್ತಾಯಿಸಿದವು. ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಸಂಸದ ಗೋವಿಂದ ಕಾರಜೋಳ, ಮಾಜಿ ಶಾಸಕ ತಿಪ್ಪಾರೆಡ್ಡಿ, ಬಿಜೆಪಿ ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು ಹಾಜರಿದ್ದರು. ಕಾರ್ಯಕರ್ತರು ಆನೆಬಾಗಿಲು ಬಳಿಯಿಂದ ಗಾಂಧಿ ಸರ್ಕಲ್ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.